ನಮ್ಮ ಸಂಸ್ಥೆ ಹೆಸರು ಅಕ್ವಾ ಸೈನ್ ಟೆಕ್ನಾಲಜಿಸ್ ಅಂತ. ನಾವು ಕಳೆದ 15 ವರ್ಷದಿಂದ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಕರ್ನಾಟಕದಾದ್ಯಂತ 1000ಕ್ಕೂ ಹೆಚ್ಚು ಆರ್ಒ ಪ್ಲಾಂಟ್ನ ನಿರ್ಮಿಸಿದ್ದೀವಿ. ಈಗ ತುಮಕೂರಲ್ಲಿ ತುಂಬ ಅತ್ಯಾಧುನಿಕ ಆರ್ಒ ಪ್ಲಾಂಟನ್ನು ಇನ್ಸ್ಟಾಲೇಷನ್ ಮಾಡಿ ಕುಣಿಗಲ್ ತಾಲೂಕಲ್ಲಿ ಇವತ್ತು 10 ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಪ್ಲಾಂಟ್ ವಿಶೇಷತೆ ಏನಂತಂದರೆ, ಇದು ಫುಲ್ಲಿ ಆಟೋಮೆಟಿಕ್ಕು ಮತ್ತು ಕಾರ್ಡಿಂದನೂ ಕೂಡ ಆಪ್ರೇಟ್ ಮಾಡೋಂಥ, ಕಾರ್ಡ್ ಹಾಕಿದ್ರು ಕೂಡ ರೀಚಾರ್ಜ್ ಮಾಡೋವಂಥದ್ದು ಮತ್ತು ಫೋನ್ಪೇ, ಗೂಗಲ್ ಪೇಯಿಂದನೂ ಕೂಡ ಆಪ್ರೇಟ್ ಆಗೋಂಥ ಅತ್ಯಾಧುನಿಕ ಆರ್ಒ ಪ್ಲಾಂಟನ್ನು ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಇದು ನಮ್ಮ ತುಮಕೂರಿನ ಟೀಮು ಎಲ್ಲ ಸೇರಿಕೊಂಡು ಕೆಲಸ ಮಾಡಿದ್ದೀವಿ.